Okay, ಈಗ ಒಂಚೂರು ಗ್ರಾಮೀಣ ಭಾಗ ಮತ್ತು ನಗರ ಭಾಗದ ವ್ಯತ್ಯಾಸಗಳನ್ನು, ಸ್ಪೆಷಲಿ ಉತ್ತರ ಕರ್ನಾಟಕ ಮತ್ತು ಸಿಟಿ ಏರಿಯಾದಿಂದ ಬರೋರಿಗೂ ಗ್ರಾಮೀಣ ಭಾಗದಿಂದ ಬರೋ ಆಸ್ಪಿರೆಂಟ್ಸಿಗೂ ಏನು ವ್ಯತ್ಯಾಸ ಇರುತ್ತೆ?
ಮ್ಯಾಮ್, ಗ್ರಾಮೀಣ ಭಾಗದಿಂದ ಬರೋವಂಥ ಮಕ್ಕಳಿಗೆ they'll they'll be so raw. ಅವರ ಅವರ ಅವರು ಏನು ಹೇಳಿದ್ರು ಅದು ಅಕ್ಸೆಪ್ಟ್ ಮಾಡ್ಕೊಳ್ಳೋ ಅಂಥ ಒಂದು ಒಂದು ಪೇಷನ್ಸ್ ಇರುತ್ತೆ. And I feel it is very easy to teach the you know rural students.
Difficult ಇಲ್ವಾ ಅವರಿಗೆ?
ಇಲ್ಲ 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 ನನಗೆ ಇಲ್ಲ ಮ್ಯಾಮ್, ಅವರಿಗೆ ನಾನು ಅದೇ ಹೇಳ್ತಿರೋದು, ಅವ್ರಿಗೆ ಅವ್ರಿಗೆ ಈ they just have to complete their degree, ಅದೇ ಕ್ವಾಲಿಫಿಕೇಷನ್.
ಅಥವಾ ಅವ್ರ ಕಲಿಕೆಗೆ ಡಿಫಿಕಲ್ಟ್ ಇಲ್ವಾ? ಹ್ಞೂ ಹ್ಞೂ
ಆ ಡಿಗ್ರಿ ಕ್ವಾಲಿಫಿಕೇಷನ್ ಆದರೆ ಯುನೋ ಈ ಎಕ್ಸಾಮಿಗೆ ಯಾವುದೇ ರೀತಿಯಾದ ಪ್ರೀವಿಯಸ್ ಇಂಟೆಲಿಜೆನ್ಸಿ ಇಲ್ಲ ಪ್ರೀವಿಯಸ್ ಅಚೀವ್ಮೆಂಟ್ಸ್ ಅವಶ್ಯಕತೆ ಇಲ್ಲ.
ಹ್ಞೂ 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 ಹ್ಞೂ
They just have to have the interest. And ಗ್ರಾಮೀಣ ಮಕ್ಕಳಲ್ಲಿ ಒಂದು ಒಳ್ಳೆ ಇದೇನು ಅಂತಂದರೆ they'll be fresh, they'll be raw.
ಹ್ಞೂ
ಅವರನ್ನು ಒಂದು ಒಂದು ನೀವು ಒಂದು ಒಂದು ಮಣ್ಣು ಸಿಕ್ಕಿದ್ರೆ ನೀವು ಅದನ್ನು ಯಾವ ರೀತಿನಾದ್ರು ಮೋಲ್ಡ್ ಮಾಡ್ಬೋದು, ನಿಮಗೆ ಈಸಿಯರ್.
ಲೈಕ್ ಕ್ಲೇ, ಒಂದು ಮಣ್ಣು, ಹಾಂ. ಯಾಕೆ ಸಿಟಿ ಜನ, ಸಿಟಿ ಮಕ್ಕಳು ಕಷ್ಟನಾ?
ಸಿಟಿ ಜನ ಸ್ವಲ್ಪ they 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 are preoccupied. ಯಾಕಂದರೆ ಅರ್ಧಂಬರ್ಧ ನಾಲೆಡ್ಜ್ ಇಂಟರ್ನೆಟಲ್ಲಿ ಸಿಕ್ಕೇ ಸಿಗುತ್ತೆ. ನೀವು ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಅದರಲ್ಲಿ ಇದರಲ್ಲಿ ಹಾಫ್ ಬಾಯ್ಲ್ಡ್ ಎಗ್ ಅಂತರ ಎಲ್ಲ ಅರ್ಧಂಬರ್ಧ ತಿಳ್ಕೊಂಡು, so they will be preoccupied.
ಹ್ಞೂ
ಅವ್ರನ್ನ ಅದನ್ನು ಖಾಲಿ ಮಾಡಿಸಿ then we have to fill the knowledge.
So extra ಕೆಲಸ.
ಅದು ಸ್ವಲ್ಪ <laughs> ಜಾಸ್ತಿ ಕೆಲಸ ಆಗುತ್ತೆ. ಆ್ಯಂಡ್ ಈಗ ಮುಂಚೆ ಇದ್ದಂಗೆ ಕ್ಲಾಸಸ್ ಇರಲ್ಲ. ಈ ಕ್ಲಾಸಸ್ಸಲ್ಲಿ ಯಾ ಈಗ ಒಬ್ಬ ಟೀಚರ್ ಪಾಠ ಮಾಡಬೇಕಾದ್ರೆ everything is available online.
ಹ್ಞೂ
Chat G P T ಇದೆ, ಅದನ್ನು ಓಪನ್ ಮಾಡಿಕೊಂಡು ಎಲ್ಲ ಇನ್ಫಾರ್ಮೇಷನ್ ಅಲ್ಲೇ ಬಂದ್ಬಿಡುತ್ತೆ. ಸೊ ಟೀಚರ್ ಹೊಸದಾಗೇನು ಕಲ್ಸೋಕ್ಕಾಗಲ್ಲ.
ಕಲಿಸ್ಬೇಕಿಲ್ಲ.
See, what a teacher can best do is ಹೇಗೆ ಕಲಿಬೇಕು ಅನ್ನೋ ಟೂಲ್ಸ್ ಕೊಡಬೇಕು ಅವರಿಗೆ.
ಹ್ಞೂ
We should give them the tools to learn certain things. ಏನು ಏನೇನು ಪ್ರಿಪ್ರೇಷನ್ ಆಗಬೇಕು, ಇದನ್ನು ಹಿಂಗೋದು ಹಿಂಗೋದು, they need guidance.
So for an example, ಇವಾಗ ಇಂಟರ್ನೆಟ್ಟಲ್ಲಿ ನಮಗೊಂದು ರೆಸಿಪಿ ಸಿಗುತ್ತೆ.
ಹ್ಞೂ
ಅಡುಗೆ ನಾವು ಏನೇ ಮಾಡಿದ್ರು ಕೂಡ ಅದು ಮಾಸ್ಟರ್ ಶೆಫಿಂದ ಏನು ರುಚಿ ಬರುತ್ತೋ ಅದು ಬರೋಕ್ಕೆ ಸಾಧ್ಯ ಇಲ್ಲ.
ಹೌದು, ಅವರು ಹಾಂ ಈ ರೆಸಿಪಿ ಇದು ಮಾಡ್ಕೊಂಡು ಹೇಗೆ ಮಾಡಬೇಕು ಅಂತ ಅವ್ರನ್ನ ಗೈಡ್ ಮಾಡಬೇಕು.
ಗೈಡ್ ಮಾಡಬೇಕು. Okay.
So that is what is ಈಗಿನ ಒಂದು ಜನ್ರೇಷನ್, ಈಗಿನ ಟ್ರೆಂಡು ಲಾಸ್ಟ್ ಟೂ ತ್ರೀ ಇಯರ್ಸಿಂದ the preparation strategy change ಆಗಿದೆ. ಮುಂಚೆ ಇದ್ದಂಗೆ ಕ್ಲಾಸಿಗೆ ಹೋಗಿ ಕ್ಲಾಸಲ್ಲಿ ನಾಲೆಡ್ಜ್ ಕೊಡ್ತಾರೆ, ನಾಲೆಡ್ಜ್ ಬೇಡ ಮಕ್ಕಳಿಗೆ, ನಾಲೆಡ್ಜ್ ಇದೆ ಆಲ್ರೆಡಿ, ಇಂಟರ್ನೆಟಲ್ಲಿದೆ, ಗೂಗಲಲ್ಲಿದೆ, ತುಂಬ ಸೋರ್ಸಸ್ಗಳಿದ್ದಾವೆ, ಬುಕ್ಸ್ ಇದ್ದಾವೆ. ಸೊ ಆ ನಾಲೆಡ್ಜ್ನ ಹೇಗೆ ಡೈಜೆಸ್ಟ್ ಮಾಡ್ಕೋಬೇಕು, ಎಷ್ಟು ತೊಗೋಬೇಕು, ಎಷ್ಟು ತೊಗೋಬಾರ್ದು.
ಹ್ಞೂ
ಈಗ ನಮ್ಮ ಶ್ರೀ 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 ಗುರು ಶ ರವಿಶಂಕರ್ ಗುರುಜಿದು ಆರ್ಟ್ ಆಫ್ ಲಿವಿಂಗ್ ಅಂತ ಇದೆಯಲ್ಲ, ನಾನು I will teach them a different art of living.
ಹ್ಞೂ
Living ಮತ್ಲಬ್ L E A V A N G.
ಬಿಟ್ಬಿಡೋದು.
<laughs> That's a art of living which every student should ಪ್ರಾಕ್ಟೀಸ್ಗೆ ಯಾವುದನ್ನು ಓದಬಾರ್ದು ಅನ್ನೋದನ್ನು ಭಾಳ ಇಂಪಾರ್ಟೆಂಟಾಗಿ ತಿಳ್ಕೊಬೇಕು.
ಓಕೆ.
ಅದನ್ನೆಲ್ಲ ಸೈಡಿಗೆ ಮಾಡಿದಾಗ there is very little which needs to be read.
Language barrier ಅಂದರೆ ಭಾಷಾ ಸಮಸ್ಯೆ ಹೆಂಗಿರುತ್ತೆ ಗ್ರಾಮೀಣ ಮಕ್ಕಳಿಗೆ?
ಹಾಂ ಮೇಡಮ್, ಇದರಲ್ಲಿ ಒಂದು ನಾನು ನೋಡಿದ್ದೇನು ಅಂತಂದರೆ ಮೋಸ್ಟ್ ಆಫ್ the materials ಡೆಲ್ಲಿನಲ್ಲಿ ಪ್ರಿಪೇರ್ ಆಗೋದಲ್ಲ.
ಸ್ಪೆಷಲಿ ಯಾಕೆ ಕೇಳ್ತಾ ಇದ್ದೀನಿ, ಕನ್ನಡ ಮೀಡಿಯಮ್, ನಾನು ಕನ್ನಡ ಮೀಡಿಯಮ್, ಕನ್ನಡ ಮೀಡಿಯಮಿಂದ ಏಕ್ದಮ್ ಬೇರೆ ಕಡೆಗೆ ನಾವು ಬಂದ್ಬಿಟ್ವಿ ಅಂದಾಗ ನಮಗೆ ಅದೊಂದು ಸ್ವಲ್ಪ ಶಾಕ್ ಆಗುತ್ತೆ.
ಹಾಂ, ಹೌದು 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 ಹೌದು
ಪದಗಳಿಂದ ಹಿಡಿದು, ಸಬ್ಜೆಕ್ಟಿಂದ ಹಿಡಿದು, ಆ ಸಬ್ಜೆಕ್ಟನ್ನ ಇಂಗ್ಲೀಷಲ್ಲಿ ಓದಿ ಅದನ್ನು ಅರ್ಥ ಮಾಡ್ಕೊಳ್ಳೋದ್ರಿಂದ ಹಿಡಿದು ಒಂಚೂರು ಟೈಮ್ ತಗೊಳತ್ತೆ. ಇಂಗ್ಲೀಷ್ ಗೊತ್ತಿರುವಂತಹ ವಿದ್ಯಾರ್ಥಿಗೂ ಕನ್ನಡ ವಿದ್ಯಾರ್ಥಿಗೂ ಆ ವ್ಯತ್ಯಾಸ ಇರುತ್ತೆ. ಅವ್ರು ಬೇಗ ಅರ್ಥ ಮಾಡ್ಕೊಳ್ತಾರೆ, ನಾವುಗಳು ಸ್ವಲ್ಪ ಕಮ್ಮಿ ಲೇಟಾಗಿ ಅರ್ಥ ಮಾಡ್ಕೊತೀವಿ.
ಹೌದು ಖಂಡಿತ ಈ ಈ ಒಂದು ಪ್ರಾಬ್ಲಮ್ಮು ನಮ್ಮ ಕರ್ನಾಟಕದಲ್ಲಿ ಫೇಸ್ ಮಾಡ್ತಾ ಇದ್ದಾರೆ. ಯಾಕಂದರೆ ಈಗ ಈಗ ಡೆಲ್ಲಿಯಿಂದ ಟೀಚರ್ಸ್ ಬಂದು ಇಲ್ಲಿ ಟೀಚ್ ಮಾಡೋದು ಹೊಸ ವಿಚಾರ ಅಲ್ಲ, ಮುಂಚೆನೂ ಬಂದಿದ್ದಾರೆ. ಬಟ್ ಬಂದಾಗ they will start teaching in Hindi ಮಧ್ಯದಲ್ಲಿ. ತುಂಬ ಜನಕ್ಕೆ ಅರ್ಥ ಆಗಲ್ಲ. ಇಂಗ್ಲೀಷ್ ಮಾಡ್ತಾ ಇರ್ತಾರೆ, ಮಧ್ಯ ಮಧ್ಯದಲ್ಲಿ ಹಿಂದಿಗೆ ಜಂಪ್ ಮಾಡಿಬಿಡ್ತಾರೆ.
ಹ್ಮ್.
So that is one thing which we have to control ಇಲ್ಲಿ. ಇಲ್ಲ ಸ್ಟೂಡೆಂಟ್ಸು ಇಲ್ಲ ಫುಲ್ ಇಂಗ್ಲೀಷ್ ಅರ್ಥ ಮಾಡ್ಕೋತಾರೆ, ಇಲ್ಲ ಕನ್ನಡ ಅರ್ಥ ಮಾಡ್ಕೋತಾರೆ. ಅದಕ್ಕೋಸ್ಕರ ನಮ್ಮ ಲೋಕಲ್ ಗೈಡೆನ್ಸಲ್ಲಿ, ಲೋಕಲ್ ಗಾರ್ಡಿಯನ್ಸ್ ಆಗಿ, ಮೆಂಟರ್ಸ್ ಆಗಿ ಒಬ್ಬರು ಯಾವಾಗಲೂ ಅವರಿಗೆ ಇರಲೇಬೇಕು. ಸೊ ತುಂಬ ಜನ ಸ್ಟೂಡೆಂಟ್ಸು
ಈ ಕನ್ನಡ ಮೀಡಿಯಮಿಂದ ಬಂದವರು I A S ಮಾಡೋದು ಏನು ಕಲಿಬೇಕಾಗತ್ತೆ?
ಖಂಡಿತ ಖಂಡಿತ ಸಾಧ್ಯ ಮ್ಯಾಮ್. ಈಗ ಇಲ್ಲ ಮ್ಯಾಮ್, ಖಂಡಿತ ಸಾಧ್ಯ ಇಲ್ಲ.
ಇಂಗ್ಲೀಷ್ ಕಲೀಲೇಬೇಕಾ?
ಈಗ ಎರಡು ವಿಚಾರಗಳಿದ್ದಾವೆ.
ಹ್ಮ್.
ಒಂದು, English is needed for understanding,
Okay. Hmm.
okay, and English is needed for representation. ಆ ಎರಡು ವಿಚಾರ ತೊಗೊಂಡಾಗ ಅಂಡರ್ಸ್ಟ್ಯಾಂಡಿಂಗಲ್ಲಿ ನಿಮಗೆ ಇಂಗ್ಲೀಷಲ್ಲಾದ್ರು ಪಾಠ ಮಾಡಿ, ಇಂಗ್ಲೀಷಲ್ಲಾದ್ರು ಓದಿ, ಇಲ್ಲ ಇಂಗ್ಲೀಷ್ ಬುಕ್ಸ್ ಓದಿ, ಇಲ್ಲ ಕನ್ನಡ ಬುಕ್ ಓದಿ, you need to have knowledge.
ಹ್ಮ್.
ನಾಲೆಡ್ಜಿಗೆ ಯಾವುದೇ ಲ್ಯಾಂಗ್ವೇಜ್ ಇಲ್ಲ. ನೀವು ಇಂಗ್ಲೀಷಲ್ಲಿ ಓದಿ ಅರ್ಥ ಮಾಡ್ಕೊಳ್ಳಿ, ಇಲ್ಲ ಕನ್ನಡದಲ್ಲಿ ಓದಿ ಅರ್ಥ ಮಾಡ್ಕೊಳ್ಳಿ.
ಹ್ಮ್.
ಸೊ ಆ ಸ್ಟೇಜಲ್ಲಿ you don't need English. Kannada ಮೀಡಿಯಮಲ್ಲಿ ಬಂದವರು ಕನ್ನಡ ಮೀಡಿಯಮಲ್ಲೇ ಎಕ್ಸ್ಪ್ಲೇನ್ ಮಾಡೋವಂಥ ಟೀಚರ್ಸ್ ಟೀಚರ್ಸ್ ಯಾರು ಪಾಠ ಮಾಡ್ತಿರೋ ನಮ್ಗೆ ಅರ್ಥ ಆಗಲಿಲ್ಲ ಅಂತಂದರೆ ಅದೇ ಲ್ಯಾಂಗ್ವೇಜಲ್ಲಿ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಲ್ಲ. ಈಗ ನನ್ನ ನಾನು ಇಂಗ್ಲೀಷಲ್ಲಿ ಏನಾದ್ರು ಒಂದು ಪಾಠ ಮಾಡಿದೆ ಅಂದರೆ, ಈಗ ಮಕ್ಳಿಗೆ ಅರ್ಥ ಆಗಲಿಲ್ಲ ಅಂದರೆ ನಾನು ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಲೇಬೇಕು.
ಹ್ಮ್.
ಮಾಡೇ ಮಾಡ್ತಾರೆ. ಯಾರು ಅಷ್ಟೊಂದು ಕ್ರೂರ ಟೀಚರ್ಸ್ ಇರಲ್ಲ ಅನ್ಕೋತೀನಿ. ಇಲ್ಲ, ನೀನು ಇದೇ ಲ್ಯಾಂಗ್ವೇಜಲ್ಲಿ ಅರ್ಥ ಮಾಡ್ಕೋಬೇಕು ಅಂತ. So language is not a barrier for understanding.
Okay. ಎಲ್ಲಿ ಎಲ್ಲಿ ತಡೆ ಆಗಬಹುದು ಲ್ಯಾಂಗ್ವೇಜ್, ಭಾಷೆ ಅನ್ನೋದು?
So ಅದು ಆ ಭಾಷೆ ಅನ್ನೋದು ನನಗೆ ತಿಳ್ಕೊಂಡಂಗೆ ಭಾಷೆ ಯಾವುದೇ ರೀತಿಯಲ್ಲಿ ಸಮಸ್ಯೆ ಇಲ್ಲ.
ಸಮಸ್ಯೆ ಅಂತ ಎಲ್ಲಾಗಬಹುದು?
ಬಟ್ ಒಂದು ನೀವು ಪೇಪರ್ ಬರಿಬೇಕಾದ್ರೆ, so in in the optional subjects optional subjects ಬರಿಬೇಕಾದ್ರೆ ನಿಮಗೆ ನಿಮಗೆ ಕೆಲವು ಸಬ್ಜೆಕ್ಟ್ಸಲ್ಲಿ you need to have English. ಅದಕ್ಕೆ ಕನ್ನಡದಲ್ಲಿ ಒಳ್ಳೆ ಸೋರ್ಸಸ್ ಇಲ್ಲ, ಮೆಟೀರಿಯಲ್ಸ್ ಇಲ್ಲ, ಸೊ ಅದಕ್ಕೆ ಒಳ್ಳೆ ಗೈಡ್ ಇಲ್ಲ.
ಓ. ಹ್ಮ್.
ಆ ಸ್ಟೇಜಲ್ಲಿ ನಿಮ್ಗೊಂಚೂರು ಕಷ್ಟ ಆಗ್ಬೋದು. But that is not a big problem. ಅದಕ್ಕೆ ಹೆಲ್ಪ್ ಸಿಗುತ್ತೆ, ಗೈಡೆನ್ಸ್ ಸಿಗುತ್ತೆ, ಮೆಂಟರ್ಶಿಪ್ ಸಿಗುತ್ತೆ, ಟೀಚರ್ಸ್ ಸಿಗ್ತಾರೆ. So you you can solve it. ನನಗೆ ಗೊತ್ತಿರೋಂಗೆ language will not be a problem. Kannada ಬ್ಯಾ ಕನ್ನಡ ಲ್ಯಾಂಗ್ವೇಜ್ ಗೊತ್ತಿರೋರು ಇಲ್ಲ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸು ನನಗೆ ಇಂಗ್ಲೀಷ್ ಗೊತ್ತಿಲ್ಲ ಅನ್ನೋ ರೀಸನ್ಗೋಸ್ಕರ ನಾನು I A S ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಳ್ಳೋದು ಭಾಳ ತಪ್ಪು.
ಹ್ಮ್.
ನೀವು ಕನ್ನಡ ಮೀಡಿಯಮಿಂದ ಬಂದಿದ್ದರೂ ಕೂಡ ನಿಮಗೆ ನಾಲೆಡ್ಜ್ ಅಕ್ವೈರ್ ಮಾಡೋಕ್ಕೆ ಅಷ್ಟೇನು ಲ್ಯಾಂಗ್ವೇಜ್ ಇಂಪಾರ್ಟೆಂಟ್. ಅದು ಕನ್ನಡ ಆಗಿರ್ಬೋದು, ಇಂಗ್ಲೀಷಾರು ಆಗಿರ್ಬೋದು.
ಓಕೆ. ಸೊ ಈಗ ಸ್ಮಾರ್ಟ್ ಸ್ಟಡಿ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
Smart study is very much required. ಈಗ ತುಂಬ ಜನ hard work, hard work, hard work ಅಂತಾರೆ. ಸೊ ಬರೀ ಹಾರ್ಡ್ ವರ್ಕಿಂದ ಈಗ ಈಗ ನಾವೊಂದು ದೋಣಿನಲ್ಲಿ ಒಂದು ನದಿನಲ್ಲಿ ಹೋಗಬೇಕಾದ್ರೆ ನೀವು ಎಷ್ಟೇ ಜೋರಾಗಿ ರೋ ಮಾಡಿದ್ರು ಕೂಡ ಡೈರೆಕ್ಷನ್ ಇಲ್ಲ ಅಂದರೆ you will not reach your goal.
ಹ್ಞೂ ಏನು ಸ್ಮಾರ್ಟ್ ಸ್ಟಡಿ ಅಂದರೆ ಏನು ಹೇಳಿ, ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
So ಸ್ಮಾರ್ಟ್ ಸ್ಟಡಿ ಅಂತ ಅಂದರೆ ಮ್ಯಾಮ್,
ನಮಗೆಲ್ಲ ನಾವಂತೂ ನಮ್ಮ ಕಾಲೇಜು ಸ್ಕೂಲ್ ದಿನಗಳಲ್ಲಿ ನಮಗೆ ಹೇಳ್ಕೊಟ್ಟಿದ್ದು ಒಂದೇ, ಹಾರ್ಡ್ ವರ್ಕ್ ಮಾಡಿ ಅಂತ. ನಮಗೆ ಆಗ ಸ್ಮಾರ್ಟ್ ವರ್ಕ್ ಸ್ವಲ್ಪ ಕಮ್ಮಿ ಗೊತ್ತಿತ್ತು, ಬಟ್ ಈಗಿನ ಮಕ್ಳಿಗೆ ಜಾಸ್ತಿ ಗೊತ್ತಿದೆ ಅಂತ ನನಗೆ ಅನ್ನಿಸ್ತಾ ಇದೆ.
ಖಂಡಿತ ಖಂಡಿತ.
ಸ್ಟಿಲ್ ನಾನು ಕೇಳ್ತಾ ಇದ್ದೀನಿ, ಸ್ಮಾರ್ಟ್ ವರ್ಕ್ ಅಥವಾ ಸ್ಮಾರ್ಟ್ ಸ್ಟಡಿ ಅಂದರೆ ಏನು, ಹೇಗೆ?
ಓಕೆ ಮ್ಯಾಮ್, ಹಾರ್ಡ್ ವರ್ಕ್ ಅಂತ ಅಂದರೆ ನೀವು ಒಂದು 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 ಸಬ್ಜೆಕ್ಟ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಅದನ್ನು ಕೂತ್ಕೊಂಡು just you mug up the things and ಅದು ಏನೇ ಬೇಸ್ ಇಲ್ದೇ ಸುಮ್ಮನೆ ಓದ್ಕೊಂಡು ಹೋಗೋದು.
Okay.
Okay, just do without anything. ಅದರಲ್ಲೇ smart work is certain kind of tricks, tips, techniques. ಅದನ್ನು ಅಪ್ಲೈ ಮಾಡಿದ್ರೆ you don't have to study an entire thing. ಈಗ ಫಾರ್ ಎಕ್ಸಾಂಪಲ್ ನಾನು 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 ಒಂದು ಒಂದು ಚಿಕ್ಕ ಎಕ್ಸಾಂಪಲ್ಸ್ ಗೊತ್ತಿದ್ದೀನಿ. ಒಂದು ಒಂದು ನಮ್ಮ ಎಕ್ಸಾಮ್ನಲ್ಲೇ ಒಂದು ಕ್ವಶನ್ ಇತ್ತು, ಎಲ್ಲೆಲ್ಲಿ ನಾವು ಕ್ಲೋರೋಫ್ಲೋರೋ ಕಾರ್ಬನ್ಸ್ನ ಯೂಸ್ ಮಾಡಬೇಕು ಅಂತ ಅದು ಒಂದು ಲಿಸ್ಟ್ ಕೊಟ್ಟಿದ್ದರು.
ಹ್ಞೂ.
ಅಲ್ಲಿಂದ ನನ್ನ ನನ್ನ ಸ್ಟೂಡೆಂಟ್ಸ್ ಎಲ್ಲ ಹಿ ಅದನ್ನು ಅನಲೈಸ್ ಮಾಡಿದವರು ಅದನ್ನು ಫುಲ್ ಒಂದು ಮೂವತ್ತು ನಲ್ವತ್ತು ಡಿವೈಸಸ್ಗಳನ್ನ ರೆಡಿ ಮಾಡ್ಕೊಂಡು ಅದನ್ನು ಮಗಪ್ ಮಾಡಿಕೊಂಡು ತಯಾರಿ ಆಗ್ತಾಯಿದ್ರು. ಬಟ್ ಅಲ್ಲಿ ಒಂದು ಟೆಕ್ನಿಕ್ ಏನಿದೆ ಅಂದರೆ, ಎಲ್ಲೆಲ್ಲಿ ಪ್ರೆಷರ್ ಬೇಕಾಗುತ್ತೋ ಅಲ್ಲಲ್ಲಿ we use C F C ಅನ್ನೋದೊಂದು ಟೆಕ್ನಿಕ್. ಅದು ಅದನ್ನು ಅದನ್ನು we know that because we have we are expertised in that. ಆ ಟೆಕ್ನಿಕ್ ನಾವು ಹೇಳ್ಕೊಂಡ್ರೆ ಅವ್ರಿಗೆ ಯಾವುದು ಮೂವತ್ತು ನಲ್ವತ್ತು ವಸ್ತುಗಳನ್ನ ಜ್ಞಾಪನ ಇಟ್ಕೊಳ್ಳೋ ಅವಶ್ಯಕತೆನೇ ಇರಲ್ಲ. They just have to know that thing. ಎಲ್ಲೆಲ್ಲಿ ಪ್ರೆಷರೈಸ್ಡ್ ಮೆಟೀರಿಯಲ್ಸ್ ಯೂಸ್ ಮಾಡ್ತಾರೋ ಅಲ್ಲೆಲ್ಲಿ ಸಿ ಎಫ್ ಸಿ ಯೂಸ್ ಮಾಡೋದು. That is smart work.